ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ನಟ ಜಯಂತ್ ಇನ್ನಿಲ್ಲ ಅಂತಲೇ ಹೇಳ್ಬೋದು. ನಟ ಜಯಂತಂಗೆ ನಿಜಕ್ಕೂ ಆಗಿದ್ದು ಏನು, ಸದ್ಯ ಈ ಸೀರಿಯಲ್ನ ಪಡೆದುಕೊಂಡಿರೋಂಥ ಈಗ ಹೊಸ ತಿರುವು ಏನು, ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಒಬ್ಬ ಅದ್ಭುತವಾದ ನಟ ಅಂತಲೂ ಕೂಡ ಈತನನ್ನು ಹೇಳ್ಬೋದು. ನಟ ಜಯಂತ್ ಇಲ್ಲಿ ಸೈಕೋ ಪಾತ್ರದಲ್ಲಿ ಅಭಿನಯಿಸ್ತಿದ್ದಾನೆ. ಒಂದು ರೀತಿಯಲ್ಲಿ ದೊಡ್ಡ ಸೈಕೋ ರೀತಿಯಲ್ಲೇ ನಡ್ಕೊಳ್ತಾನೆ. ಇದೇ ಕಾಟದಿಂದ ಸದ್ಯ ಜಯಂತ್ ಒಂದು ದಿನ ಹೆಂಡತಿ ಮೇಲೆ ಅನುಮಾನ ಪಟ್ಟು ಈ ರಾತ್ರಿ ಬರೋ ಸಮಯದಲ್ಲಿ ರಸ್ತೆ ಅಪಘಾತವಾಗುತ್ತೆ. ಸದ್ಯ ಈ ರಸ್ತೆ ಅಪಘಾತದಲ್ಲಿ ಒಂದು ರೀತಿ ಸಾವು ಬದುಕಿನ ಹೋರಾಟವನ್ನು ಕೂಡ ಈತ ಮಾಡ್ತಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಸದ್ಯ ಈಗ ಐಸಿಯು ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾನೆ. ಸದ್ಯ ಐಸಿಯು ಚಿಕಿತ್ಸೆ ಪಡೆಯುತ್ತಾ ಈತನಿಗೆ ಇನ್ನೂ 48 ಗಂಟೆಗಳ ಕಾಲ ಏನು ಹೇಳಲು ಸಾಧ್ಯವಿಲ್ಲ ಅಂತಲೂ ಕೂಡ ವೈದ್ಯರಲ್ಲಿ ಹೇಳ್ತಾರೆ. ಇದನ್ನು ಕೇಳಿದಂಥ ಈಗ ಒಂದು ರೀತಿ ಶಾಕ್ ಒಳಗಾಗಿದ್ದಾನೆ ಅಂತಲೂ ಕೂಡ ಈಗ ಹೇಳ್ಬೋದು ಇಡೀ ಕುಟುಂಬದವರು. ಹಾಗೆ ಜಾನವರು ಕೂಡ ಫುಲ್ಲು ಶಾಕ್ಗೆ ಒಳಗಾಗಿದ್ದಾರೆ. ಇದೇ ಕಾರಣಕ್ಕಾಗಿ ಈ ಮಟ್ಟಿಗೆ ಹೋಗಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಸದ್ಯ ಲಕ್ಷ್ಮೀ ನಿವಾಸದಲ್ಲಿ ಈ ತಿರುವನ್ನು ನೋಡಿದಂಥ ಹಾಗಾದ್ರೆ ಜಯಂತಿ ನಿಮ್ಮಿಂದ ಇರೋದಿಲ್ವಾ, ದಯವಿಟ್ಟು ಜಯಂತ್ ಪಾತ್ರವನ್ನು ಅಂತ್ಯ ಮಾಡಿಬಿಡಿ, ಅದನ್ನು ಸೈಕೋ ರೀತಿ ನಡ್ಕೊಳ್ಳೋದು ನೋಡೋಕ್ಕಾಗ್ತಿಲ್ಲ ಅಂತ ಕೆಲವರು ಹೇಳಿದ್ರೆ, ಆತ ಇರೋದಕ್ಕೆ ಈ ಸೀರಿಯಲ್ಗೆ ಒಂದು ದೊಡ್ಡ ಮಟ್ಟಿಗೆ ಹೆಸರು ಅಂತಲೂ ಕೂಡ ಇನ್ನು ಕೆಲವರು ಮಾತಾಡ್ತಿದ್ದಾರೆ. ಹಾಗಾದ್ರೆ ನೀವೇನಂತೀರಿ?